ತಾಲೂಕಾ ಮಟ್ಟದೊಳಗೆ ಫಸ್ಟ್ ಬಂದಂತ ವಿದ್ಯಾರ್ಥಿಗಳಿಗೆ ಕೂಡ ಸನ್ಮಾನ ಮಾಡ್ಬೇಕನ್ನುವಂತ ಒಂದು ವಿಚಾರ ಇಟ್ಕೊಂಡು ಬಂದಿದ್ವಿ. ಆದ್ರೆ ಇಲ್ಲಿ ಸಾಧನೆ ಮಾಡಿದಂತ ಇಲ್ಲಿ ಇರುವಂತ ಬೇಕಂತಂದ್ರೆ ನಾನು ಪ್ರತಿ ದಿವಸ ಹೇಳಿದಾಗ ಕೂಡ, ಪ್ರತಿ ವರ್ಷನೂ ಕೂಡ ಈ ನಮ್ಮ ಹೆಸರೂರು ಶಾಲೆ ಅತ್ಯುನ್ನತ ಮಟ್ಟದಲ್ಲಿ ಸಾಧನೆ ಮಾಡ್ತಾ ಇರ್ತೈತಿ. ಯಾಕಂತಂದ್ರೆ ಇಲ್ಲಿರುವಂತ ಈ ಒಂದು ಸಾಧನೆ ಆಗ್ಬೇಕಾದ್ರೆ ಅದಕ್ಕೊಂದು ಮೇಲೆ ಫೋಕಸ್ ಬೇಕಾಗಿರ್ತೈತಿ. ಇಲ್ಲಿ ಪಿ ಸರ್, ಕಳ್ಳಿ ಸರ್ ಬಂದ ಮೇಲಿಂದ ತುಂಬಾ ಒಂದು ಸಾಧನೆ ಮಾಡ್ರ. ಮೊನ್ನೆ ಕ್ಲಸ್ಟರ್ ಮಟ್ಟದೊಳಗೆ ನಡೆದಾಗ ಇಲ್ಲಿ ಸಾಕಷ್ಟು ಪೂರ್ಣ ಯಾವಂದ್ರೆ ವೀರಾಗ್ರಣಿ ಚಾಂಪಿಯನ್ ಶಾಲೆ ಆಗಿದ್ದು ಹೆಸರೂರು ಶಾಲೆ ಅಂತ ಆಯ್ತು. ಇಲ್ಲಿ ಅದಕ್ಕೂ ಕೂಡ ನೀವು ಪ್ರೋತ್ಸಾಹ ಮಾಡ್ತೀರಿ. ಮಕ್ಕಳಲ್ಲಿ ಕೂಡ ಇದು ಒಂದು ಏನ್ ಇರ್ಬೇಕಂದ್ರೆ ಸಾಧನೆ ಇರಬೇಕು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕನ್ನುವಾಗೆ ನಿಮ್ಗೆ ಹಿಂದೆ ಸದುಪಯೋಗ ಪಡಿಸ್ಕೊಂಡ್ರೆ ಒಳ್ಳೆ ಒಬ್ಬ ಕ್ರೀಡಾಪಟುವಾಗಿ ಹೊರಹೊಮ್ತೀರಿ.
ಇನ್ನು ಜಿಲ್ಲಾ ಮಟ್ಟಕ್ಕೆ ಅವಕಾಶ ಐತಿ. ಆ ಅವಕಾಶವನ್ನ ನೀವು
ನಮ್ಮ ಗ್ರಾಮಕ್ಕ ಮತ್ತು ತಾಲೂಕಿಗೆ ಕೂಡ ನೀವು ಹೆಸರನ್ನ ತರ್ತೀರಿ ಅಂತ ತಿಳ್ಕೊಂಡು ನಾನು ಇವತ್ತ ನಿಜವಾಗಿ ನಾನು ಮೊನ್ನೆ ಬಂದು ಕಾವ್ಯಾಗ ಆಕಿ ಊರಿಗೆ ಹೋಗಿ ಆಕಿ ಸನ್ಮಾನ ಬಹಳ ಖುಷಿ ಆಯ್ತು. ಆಕಿ ನೋಡ್ರಿ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋದು. ಆಕಿ ಕೂಡ ಓಡೋ ಹುಡುಗಿ ಮೊನ್ನೆ ಸೆಕೆಂಡ್ ಬಂದ್ ಹುಡುಗಿ ಆಕಿಕ್ಕಿಂತ ಹೈಟ್ ಇದ್ಲ ಆ ಹುಡುಗಿ. ಆಕಿನ ಹಿಂದೆ ಹಾಕಿ ಎರಡು ಸರಿ ಓಡಿಸಿದ್ರು ಅವ್ರು ಒಂದೇ ಹಿಟ್ಸ್ನೊಳಗ. ಈ ಸರಿ ತಪ್ಪಾಗೈತ್ರಿ, ನಾವ್ ಹೇಳ್ದ ಓಡ್ಯಾರ ಅವ್ರು ಅಂದ್ರು. ಮತ್ತೊಂದ್ ಸರಿ ಓಡಿಸಿದ್ರು, ಆಕಿಕ್ಕಿಂತ ಮುಂದೆ ಬಂದ್ರು. ಆಕಿ ಥರ್ಡ್ ಬಂದ್ ಹುಡುಗಿ ಸ್ವಲ್ಪ ನೋಡ್ರಿ, ಜಸ್ಟ್ ಒಂದ್ ಇದ್ರೊಳಗೆ ಸೆಕೆಂಡ್ ಹೊತ್ತಾಕಿದ್ರು. ಅವ್ರು ಕೂಡ ಹೊಡೆದಂತ ನಿಮ್ ವಿದ್ಯಾರ್ಥಿಗಳನ್ನ ನೋಡಿದ್ರಿ ನೀವು ಹೆಂಗ್ ಓಡ್ತಾರ ಅನ್ನೋದು. ನಿಮ್ಗೆ ಇದು ಇರ್ಬೇಕು, ನಿಮ್ಮಲ್ಲಿ ಬೆಳೆದ್ ಬರ್ಬೇಕಿದು. ನಾವಾಗ್ಲಿ ಯಾರು ಇದನ್ನ ಫೋಕಸ್ ಮಾಡೋದಿಲ್ಲ, ನಿಮ್ಮ ಹತ್ರನೇ ಬೆಳಿಬೇಕಿದು. ನಿಮ್ ಜೀವನ ನೀವ ಕಟ್ಕೋಬೇಕು. ಇವತ್ತಿನ ಒಂದು ಸಮಾಜದೊಳಗೆ ಇರುವಂತ ಸ್ಥಿತಿಗೆ ನೀವು ಒಳ್ಳೆ ವಿದ್ಯಾರ್ಥಿಗಳಾಗ್ರಿ, ಹೆಸರು ಶಾಲೆ ಹೆಸರನ್ನ ತರ್ಬೇಕಂತ ತಿಳ್ಕೊಂಡು. ಆಮೇಲೆ ಇಲ್ಲಿರುವಂತ ಬೇರೆ ನಿನ್ಕಿಂತಾನು ಫಾಸ್ಟ್ ಓಡೋರು ಬರ್ತಿರ್ತಾರ. ಆ ಒಂದು ಉದ್ದೇಶದಿಂದ ನೀನ್ ಏನ್ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ನೀನು ಹೆಚ್ಚಿನ ಒಂದು ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ಕಲಿಸಿದಂತ ಇಲ್ಲಿ ಶಿಕ್ಷಕರು, ಈ ಶಾಲೆಯಲ್ಲಿ ಇರುವಂತ ಎಲ್ಲಾ ಶಿಕ್ಷಕರು ಕೂಡ ಸ್ಪರ್ಧೆ ಒಳಗ ಒಂದೊಂದ್ ತಾಸು ಹೆಚ್ಚಿಗೆ ಟೈಮ್ ತಗೊಂಡು ನಿಂತು ಪ್ರಾಕ್ಟೀಸ್ ಮಾಡಿಸ್ತಾರ. ಗ್ರಾಮೀಣ ಕ್ಲಸ್ಟರ್ನೊಳಗ ಅಷ್ಟು ಗ್ರೂಪ್ ಆಟಗಳು. ಹೆಸರೂರು ಅಂದಾಗ ಆದರ್ಶ ಸ್ಕೂಲು, ಆದರ್ಶ ಸ್ಕೂಲ್ನಲ್ಲಿ ಕ್ವಾಲಿಟಿ ಮಕ್ಕಳು ಇರ್ತವು, ಹೌದಾ? ನೀವು ಆ ಮಕ್ಕಳನ್ನ ಎದುರಿಸಿ ಬಂದಿರಿ ಅಂದ್ರೆ ನಮ್ಮ ಸರ್ಕಾರಿ ಶಾಲೆ ಯಾವ್ದಕ್ಕೂ ಕಡಿಮೆ ಇಲ್ಲ ಅನ್ನೋದು ಇದ್ರೊಳಗೆ ನಾವು ತೋರಿಸ್ಕೊಡ್ತೀವಿ. ಈಗ ಜನರು ಕೆಲವೊಬ್ರು ಏನ್ ಮಾಡ್ತಾರ, ನಮಗ್ ಏನಾಗೈತಿ, ಎಲ್ಲರಿಗೂ ನಮಗ್ ವ್ಯಾಮೋಹ ಇರೋದು ಪ್ರೈವೇಟ್ ಸ್ಕೂಲ್ ಏನು ಇಂಗ್ಲಿಷ್ ಅನ್ನೋದು ಒಂದು ಇದು ಐತಿ. ಅದು.